ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Madhu S Gowda YouTube channel ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳು. MK Dummalli vlogs ಅಂತ ಇತ್ತು, ಸೊ ಅದನ್ನು ತೆಗೆದು Madhu S gowda ಅಂತ ಮಾಡಿದ್ದೀನಿ. ಯಾಕೆ ಅಂದರೆ ಮದುವೆಗೂ ಮುಂಚೆ Madhu S gowda, ಈಗ ದುಮ್ಮಳ್ಳಿಯಲ್ಲಿರೋದ್ರಿಂದ ಅಷ್ಟು ಯಾರಿಗೂ ಗೊತ್ತಿಲ್ಲ. ಅದಕ್ಕೋಸ್ಕರ Madhu S gowda ಅಂತ ಮಾಡ್ಕೊಂಡಿದ್ದೀನಿ. ಅದರಿಂದ ನಮ್ಮ ಫ್ರೆಂಡ್ಸಿಗಾಗಲಿ ಎಲ್ಲರಿಗೂ ಗೊತ್ತಾಗತ್ತೆ. ಅದಕ್ಕೋಸ್ಕರ ಇವತ್ತು Madhu S Gowda YouTube channel video ಬರ್ತಾಯಿದೆ, ನೋಡಿ. ಇನ್ಮೇಲೆ ವೀಡಿಯೋ ಹಾಕ್ತೀನಿ. ಇಷ್ಟು ದಿನ ವೀಡಿಯೋ ಹಾಕಿರಲಿಲ್ಲ, ಅಂದರೆ ಸ್ವಲ್ಪ ಅನಿವಾರ್ಯ ಕಾರಣದಿಂದ ಹಾಕಿರಲಿಲ್ಲ. ಇನ್ನು ಮುಂದೆ ಹಾಕ್ತೀನಿ, ಹಾಕಬೇಕು ಅಂತ. ಇವತ್ತು ಯುಗಾದಿ ಹಬ್ಬ, ಆದ್ದರಿಂದ ಇವತ್ತಿಂದನೇ ಹೊಸ ವರ್ಷದಿಂದ ಹೊಸ vlog ಸ್ಟಾರ್ಟ್ ಮಾಡೋಣ ಅಂತ ದಿನದಿಂದನೇ ಹೊಸ ವಿಡಿಯೋ ಹಾಕೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ನನಗೂ ಆರೋಗ್ಯ ಸಮಸ್ಯೆ ಇತ್ತು, ಈಗಲೂ ಇದೆ. ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಮಾಡಬೇಕು ಮಾಡಬೇಕು ಅಂದ್ಕೊತಾ ಇದ್ದೆ, ಆಗಿರಲಿಲ್ಲ. ಎಷ್ಟೋ ಜನ ಕೇಳ್ತಾಯಿದ್ರು, ಯಾಕೆ ವೀಡಿಯೋ ಹಾಕ್ತಿಲ್ಲ, ವೀಡಿಯೋ ಹಾಕ್ತಿಲ್ಲ ಅಕ್ಕ ಅಂತ. ಸ್ವಲ್ಪ ಹಂಗೆ ಬೇಜಾರಾಗಿತ್ತು. ಅದರಿಂದ ಸ್ವಲ್ಪ ಜನನ ತೋರಿಸ್ಬಾರ್ದು ಅಂತ ವೀಡಿಯೋಸು, ಹಳೆ ವೀಡಿಯೋಸ್ನೆಲ್ಲ ಡಿಲೀಟ್ ಮಾಡಿದ್ದೆ. ನನಗೆ ಬೇಕಾದವ್ರನ್ನಷ್ಟೇ ಇನ್ಮೇಲೆ ತೋರಿಸ್ಬೇಕು ಅನ್ನೋ ಒಂದು ಕಾರಣದಿಂದ ಹಳೆ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿದ್ದೆ. ಎಲ್ಲರೂ ಕೇಳ್ತಾಯಿದ್ರು, ವೀಡಿಯೋ ಹಾಕು, ವೀಡಿಯೋ ಹಾಕು, ಚೆನ್ನಾಗಿತ್ತು, ಚೆನ್ನಾಗಿ ಮಾಡ್ತಿದ್ಯಾ, ಮಾಡು ಅಂತ ಸಪೋರ್ಟ್ ಮಾಡೋರು ಅಷ್ಟೊಂದು ಜನ ಇದ್ದಾರೆ. ಅದಕ್ಕೋಸ್ಕರ ಇನ್ನು ಮುಂದೆ ವೀಡಿಯೋ ಮಾಡೋಣ ಅಂತ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೊಸ ವರ್ಷದಿಂದ ಹೊಸ vlog ಬರ್ತಾಯಿದೆ ನಂದು, ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ, ಜಾಸ್ತಿ ಜನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಈಗ ನನ್ನ ಪರಿಚಯ ಮಾಡ್ಕೊತೀನಿ. ಇನ್ಮೇಲೆ ಹೊಸಬ್ರಿಗೆಲ್ಲ ನನ್ನ ಪರಿಚಯ ಇರಲಿ ಅಂತ. ನನ್ನ ಹೆಸರು ಮಧು ಅಂತ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಭದ್ರಾವತಿ ಶ್ರೀರಾಮನಗರ ಅಂತ. ಈಗ ಮದುವೆ ಆಗಿ ಬಂದಿರೋದು ಇಲ್ಲಿ ಮಲಗೊಪ್ಪ ಹತ್ರ ದುಮ್ಮಳ್ಳಿ ಅಂತ, ಶಿವಮೊಗ್ಗ ಹತ್ರ ಇರೋದು. ಶಿವಮೊಗ್ಗ ಭದ್ರಾವತಿಯಲ್ಲಿ ಇರೋವಂಥವರಿಗೆಲ್ಲ ಗೊತ್ತಿರತ್ತೆ, ಅಂದರೆ ದುಮ್ಮಳ್ಳಿ ಗೊತ್ತಿರಲ್ಲ. ಇದು ತಾಂಡ. ಇದು ನನ್ನ ಇಂಟರ್ ಕ್ಯಾಸ್ಟ್ ಮ್ಯಾರೇಜು. ಸೊ ನಾನು ಗೌಡ್ರು, ನಮ್ಮ ಮನೆಯವರು ಲಂಬಾಣಿಸು. ನಾನು ಇರೋದು ಈಗ ತಾಂಡದಲ್ಲಿ, ದುಮ್ಮಳ್ಳಿ ತಾಂಡ ಅಂತ. ಅಂದರೆ ಸಿಟಿ, ಅಂದರೆ ಮೇನ್ ರೋಡಿಂದ ಇದು ತುಂಬ ದೂರ ಒಳಗೆ, ಒಂದು ತೋಟಗಳ ಮಧ್ಯದಲ್ಲಿರೋದು. ಅದಕ್ಕೆ ಅಷ್ಟು ಸಿಟಿ ಬೇಗ ಬೇಗ ಹೋಗೋಕ್ಕಾಗಲ್ಲ. ನಮ್ಮ ಭದ್ರಾವತಿಯಲ್ಲಿ ನಮ್ಮ ಮನೆ ಹತ್ರ ಆದರೆ ಹಿಂಗೆ ಮನೆ ಹತ್ರನೇ ಹಿಂಗೆ ರೋಡು ಹೋಗ್ಬಿಡ್ತಿದ್ದೆ, ಹತ್ಕೊಂಡು ಭದ್ರಾವತಿಗೆ ಹೋಗಿ ಕಾಲೇಜು ಸ್ಕೂಲು ಎಲ್ಲ ಅಷ್ಟು ರಿಸ್ಕ್ ಆಗ್ತಿರಲಿಲ್ಲ. ಇಲ್ಲಿ ಹೆಂಗೆ ಅಂದರೆ ಪ್ರತಿಯೊಂದಕ್ಕೂ ನಮ್ಮದೇ ಓನ್ ವೆಹಿಕಲ್ ಇರಬೇಕು ಹೋಗೋಕ್ಕೆ. ಅದಕ್ಕೆ ಎಲ್ಲೂ ಹೋಗೋಕ್ಕಾಗ್ತಾಯಿಲ್ಲ, ಏನೂ ತೋರ್ಸೋಕ್ಕಾಗಲ್ಲ ಹೋಗಿ. ಅದಕ್ಕೋಸ್ಕರ ಎಲ್ಲದಕ್ಕೂ ನಮ್ಮ ಮನೆಯವ್ರಿಗೆ ಕಾಯಬೇಕು, ಇಲ್ಲಾಂದರೆ ನಮ್ಮ ಮನೆಗೆ ಹೋದಾಗ ವೀಡಿಯೋ ಮಾಡಬೇಕು ಅಷ್ಟೇ. ಇನ್ನು ಮುಂದೆ ಈಗ ರಜಾ ಇದೆ, ಬೇಸಿಗೆ ರಜಾ. ಇನ್ನು ಮುಂದೆ ನೋಡೋಣ. ನಾನು ಕೂಡ ಮೇಕಪ್ ಆರ್ಟಿಸ್ಟು. ಸೊ ಇನ್ನು ಮುಂದೆ ನಾನು ನನ್ನ ಕೆರಿಯರ್ನ ಕಟ್ಕೋಬೇಕು ಅಂತ. ಸೊ ಇದರಿಂದ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲಿಂದ ಎಲ್ಲರಿಗೂ ಗೊತ್ತಾಗತ್ತೆ ಅನ್ನೋದ್ರಿಂದ ಇನ್ಮೇಲೆ ಸ್ಟಾರ್ಟ್ ಮಾಡ್ತೀನಿ. ಮುಂದೆ ವೀಡಿಯೋಸ್ಗಳನ್ನೆಲ್ಲ ಹಾಕ್ತಾ ಹೋಗ್ತೀನಿ. ಡೈಲಿ ಡೈಲಿ ಹಾಕಲಿಲ್ಲ ಅಂದರೂ ವಾರಕ್ಕೆ ಒಂದು ಎರಡು ನಾರ ಹಾಕ್ತೀನಿ. ನೀವು ಸಪೋರ್ಟ್ ಮಾಡಿ ನೋಡಿ. ಈಗ ನನ್ನ ಸಬ್ಸ್ಕ್ರೈಬ್ ಆಗಿರೋ ಎಲ್ಲರಿಗೂ ಹೇಳೋದಿಷ್ಟೇ, ಎಲ್ಲರಿಗೂ ಶೇರ್ ಮಾಡಿ ನನ್ನ ವೀಡಿಯೋಸ್ನ, ಲೈಕು ಕಾಮೆಂಟ್ ಕೂಡ ಮಾಡಿ ಅಂತ ವೀಡಿಯೋಸ್ ಮಾಡಬೇಕು ಅಂತ. ನಿಮಗೆ ಏನಾದರೂ ಬೇಕಿದ್ರೂ, ಏನಾದರೂ ಸ್ಕಿನ್ ಕೇರ್ ಆಗಿರ್ಬೋದು, ಅಡುಗೆಗಳಾಗಿರ್ಬೋದು, ಕೇಕ್ಸ್ ಆಗಿರ್ಬೋದು, ಏನೇ ಇದ್ರೂ ನನಗೆ ಕೇಳಿ, ನಾನು ಖಂಡಿತ ವೀಡಿಯೋ ಮಾಡಿ ಹಾಕ್ತೀನಿ. ಬೇಕಿಂಗ್ ಕೂಡ ಮಾಡ್ತೀನಿ, ಮನೆಯಲ್ಲೇ ಕೇಕ್ ಮಾಡೋದಾಗಿರಲಿ ಪ್ರತಿಯೊಂದನ್ನು ಹೇಳ್ಕೊಡ್ತೀನಿ. ನಿಮಗೆ ಯಾವ ಥರ ವೀಡಿಯೋ ಬೇಕು ಅನ್ನೋದನ್ನು ನನಗೆ ಕಾಮೆಂಟಲ್ಲಿ ತಿಳಿಸಿ, ಹಾಕ್ತೀನಿ.
ಓಕೆ ಗಾಯ್ಸ್, ನೆಕ್ಸ್ಟು ಬರೋ ವೀಡಿಯೋಸ್ನೆಲ್ಲ ದಯವಿಟ್ಟು ನೋಡಿ, ಎಲ್ಲರಿಗೂ ಶೇರ್ ಮಾಡಿ, ಓಕೆನಾ? ಇನ್ನು ಮುಂದೆ ವೀಡಿಯೋಸ್ ಹಾಕ್ತಾ ಹೋಗ್ತೀನಿ, ನೀವು ನೋಡಿ, ಓಕೆನಾ? ಇವತ್ತಿಗೆ ಇಷ್ಟು ಸಾಕು ಅಂತ ಅಂದ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಇಷ್ಟು ದಿನ ನೋಡಿದರೆ ಹಳೆ ವೀಡಿಯೋಸ್ನೆಲ್ಲ, ಅವರಿಗೆಲ್ಲ ತುಂಬ thanks. ಇನ್ನು ಮುಂದೆ ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಒಂದು ಚಿಕ್ಕ ಪರಿಚಯನ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು Madhu S Gowda YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.